Hi, hello CBSE Kannada ವಿದ್ಯಾರ್ಥಿಗಳಿಗೆ ಒಂದು ವಿಶೇಷವಾದ ವಿಷಯವನ್ನು ತೆಗೆದುಕೊಂಡು ಬಂದಿದ್ದೀನಿ. ಯಾವುದು ಅದು ನೋಡೋಕ್ಕಿಂತ ಪೂರ್ವದಲ್ಲಿ ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾಕೆಂದರೆ ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನೀವು ನೋಟಿಫಿಕೇಶನ್ ಬರುತ್ತದೆ ನಿಮಗೆ. ಹಾಗಾಗಿ ಅದಕ್ಕೋಸ್ಕರ ಹೇಳ್ತೀನಿ, ಯಾಕೆಂದರೆ ಎಲ್ಲ ವಿಷಯಗಳು ನೀವು ತಿಳಿದುಕೊಳ್ಳಬೇಕಾ, ನೀವು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಗುಡ್ ನ್ಯೂಸ್, ಯಾವುದ್ರ ಬಗ್ಗೆ ಗುಡ್ ನ್ಯೂಸ್ ನೋಡೋಣ ಬನ್ನಿ. CBSE 10th class 10th Kannada Sirigannada course A ಪರೀಕ್ಷಾ ಸುಗಮ CBSE Kannada notes ಮತ್ತು ಮಾದರಿ ಪ್ರಶ್ನೆ ಪತ್ರಿಕೆಗಳು ಮಾಡೆಲ್ ಕ್ವಶನ್ ಪೇಪರ್ಸ್ 2024-25ರ ಸಾಲಿನ CBSE Kannada notes ಮಾದರಿ ಪ್ರಶ್ನೆ ಪತ್ರಿಕೆಗಳು model question papers CBSE Kannada ವ್ಯಾಕರಣ ಸಿಂಗಾರ ಪುಸ್ತಕಗಳಿಗಾಗಿ ಕೂಡಲೇ ಸಂಪರ್ಕಿಸಿ. Contact soon 9741616955 ಈ ನಂಬರ್ಗೆ ನೀವು ಸಂಪರ್ಕಿಸಿದರೆ ಎಲ್ಲ ರೀತಿಯ ಮೆಟೀರಿಯಲ್ಸ್ಗಳು ನಿಮ್ಮ ಕೈ ಸೇರುತ್ತದೆ. ಮರಿಬೇಡಿ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಈ ಕೂಡಲೇ ನೀವು ನಮಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.